ನಮಸ್ಕರಿಸಿ ವೇದಿಕೆ ಮೇಲೆ ನಮ್ಮ ಸಂಗಡ ಕೂತಂಥ ಸಮಸ್ತ ಎಲ್ಲ ಹಿರಿಯರೇ ಹಾಗೂ ವೇದಿಕೆಯ ಮುಂದ್ಗಡೆ ಇರತಕ್ಕಂಥ ಹಿರಿಯರೇ, ತಾಯಂದಿರೇ, ವಿದ್ಯಾರ್ಥಿ ವಿದ್ಯಾರ್ಥಿ, ವಿಶೇಷವಾಗಿ ಇದೀಗ ಅಕ್ಕವರು ಬಹಳ ಮಾರ್ಮಿಕವಾಗಿ ಈರುವರು ಹೇಳಿದ್ರಿಬ್ರು. ಆದರೆ ಅವರಂಗೆ ನಮಗೆ ಹೇಳೋಕ್ಕಾಗೋದಿಲ್ಲ. ಯಾಕೆ ಆಗೋದಿಲ್ಲ ಅನ್ನೋದಕ್ಕೊಂದು ಕಾರಣ ಹೇಳ್ತೀನಿ, ನಮಗೆ ನಿಮಗೆ ಯಾಕೆ ಆಗೋದಿಲ್ಲ ಅನ್ನೋದಕ್ಕೆ. 24 ತಾಸು ಅದೇ ಕಾಯಕದಲ್ಲಿ ತೊಡಗಿ ಒಳ್ಳೆಯ ವಿಚಾರಗಳನ್ನೇ ಮಾಡಿ ಆಚಾರ ವಿಚಾರಗಳನ್ನು ಇಟ್ಟುಕೊಂಡು ನಿತ್ಯ ಜೀವನವೇ ಶ್ರೀಗಂಧದ ಗತೆ ಸವಿತಾ ಇರೋರು ಯಾರಾದರೂ ಇದ್ರೆ ಅದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಪ್ಪರು. ನಮಗೆ ನಿಮಗೆಲ್ಲ ಎಲ್ಲ ಹೇಳಕ್ಕೆ ಹೆಂಗೆ ಬರ್ತೈತಿ? ಯಾಕಂದ್ರೆ ನಾವು 24 ತಾಸು ನಾವು ಬ್ಯಾರೆದ್ರಾಗದೀವಿ, 24 ತಾಸು ಅವ್ರು ಅದ್ರಾಗದಾರ. ಆದರೂ ಸ್ವಲ್ಪ ಎಲ್ಲೋ ಯಾರೋ ಮಹಾನ್ ಪುರುಷರು ಹಿಂಗ ಅಕ್ಕವ್ರು ಹೇಳಿದ್ದು, ಸಿದ್ದೇಶ್ವರ ಅಪ್ಪಾರು ಹೇಳಿದ್ದು, ಅಥವಾ ಇನ್ನೊಂದು ಮಹಾನ್ ಪುರುಷರು ಹೇಳಿದ್ರು, ಯಾರೋ ಪೂಜರು ಹೇಳಿದ್ದು, ಅದು ಎಲ್ಲೋ ಸ್ವಲ್ಪ 24 ತಾಸಿನಾಗ ಒಂದು ತಾಸು ಸ್ವಲ್ಪ ಸ್ವಲ್ಪ ನಮ್ಮ ತ್ಯಾಕ ಇರ್ತೈತಿ. 23 ತಾಸು ನಾವು ಅಜ್ಞಾನಿಗಳಾಗಿ ಅದೀವಿ ಹೊರತಾಗಿ ಸುಜ್ಞಾನಿಗಳಾಗಿ ಇಲ್ಲ ಅನ್ನೋದಕ್ಕೆ ನಾವು ತಿಳಿಸ್ಬೇಕಾಗ್ತೈತಿ. ಇಲ್ಲಿ ಬಹಳ ವಿಚಾರ ದೊಡ್ಡದಿಲ್ಲ, ಹೇಳೋದು ಭಾಳ ಇಲ್ಲ, ಮಾಡೋದು ಭಾಳ ಇಲ್ಲ. ಆದ್ರೆ ನಾವು ತಿಳ್ಕೊಂಡಿದೀವಿ ಭಾಳ ಮಾಡ್ಬೇಕಾಗೈತೆ ಅಲ್ಲಿ ಹೊಕ್ಕದಿಂದ.
ವೇದಿಕೆ ಮೇಲೆ ಆಸೀನರಾದಂಥ ಅಕ್ಕಂದಿರಂಥ ಮೀರಾ ಅಕ್ಕನವರೇ, ಸಹೋದರಿ ಜ್ಯೋತಿ ಅಕ್ಕನವರವರೇ, ವೈಷ್ಣವ ಅಕ್ಕನವರವರೇ, ಭಾಳ ದಿವಸ ಓಂ ಶಾಂತಿ ಒಳಗೆ ತಮ್ಮದೇ ಆದಂಥ ಅಪಾರ ಸೇವೆ ಸಲ್ಲಿಸಿದಂಥ ಶ್ರೀಕರಣ್ಣವರು, ನಮ್ಮ ಇನ್ನೂರು ಅಣ್ಣಂದಿರು, ಈಗ ತಾನೇ ತಮ್ಮೆಲ್ಲರೂ ಉದ್ದೇಶಿಸಿ ಮಾತನಾಡಿದಂಥ ಎಲ್ಲ ನನ್ನ ಸಾವಳಿ ಗ್ರಾಮದ ನನ್ನ ಆತ್ಮೀಯ ಹಿರಿಯರೇ, ಇಲ್ಲಿ ಸೇರಿದಂಥ ಎಲ್ಲ ತಾಯಂದಿರೇ, ಅಕ್ಕಂದಿರೇ, ಸಹೋದರರೇ, ಈಗಾಗಲೇ
ಹಬ್ಬಗಳಿಂದ ಕೂಡಿರುವಂಥ ದೇಶ ಆಗಿದೆ. ಪ್ರತಿಯೊಂದು ಹಬ್ಬಗಳಲ್ಲಿ ಆಧ್ಯಾತ್ಮಿಕ ರಹಸ್ಯ ಅಡಕಾಗಿದೆ. ಆದರೆ ನಾವೆಲ್ಲ ಅದನ್ನು ತಿಳಿಯದೆ ಹಬ್ಬಗಳನ್ನು ಆಚರಣೆ ಮಾಡ್ತಾ ಬಂದ್ವಿ. ಯಾಕೆ ಹಬ್ಬಗಳನ್ನು ಮಾಡ್ತಾ ಇದ್ದೀರಿ ಅಂದಾಗ ಏನಂತೀರಿ? ಏನಂತೀರಿ ಎಲ್ಲರೂ? ಹಿರಿಯರು ಮಾಡ್ಕೋತ ಬಂದಾರಿ, ಮೊದಲಿನಿಂದ ಮಾಡ್ಕೋತ ಬಂದಾರಿ, ಅದಕ್ಕಾಗಿ ನಾವು ಮಾಡಕತ್ತೀವಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದರಲ್ಲಿ ಆಧ್ಯಾತ್ಮಿಕ ರಹಸ್ಯ ಅಡಕಿದೆ.
ಇದು ವಿಶೇಷವಾಗಿ ರಕ್ಷಾಬಂಧನ ಅಂತಂದ್ರೆ ನಿನ್ನೆ ದಿನ ಇತ್ತು. ಆದರೆ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಒಂದೇ ದಿನ ಎಲ್ಲ ಕಡೆ ಕಟ್ಟಕ್ಕಾಗೋದಿಲ್ಲ ಅಂತ ತಿಳ್ಕೊಂಡು ಒಂದೊಂದು ದಿನ ಒಂದೊಂದು ಕಡೆ ರಕ್ಷಾಬಂಧನದ ಕಾರ್ಯಕ್ರಮವನ್ನು ಇಟ್ಟುಕೊಂಡ್ರು. ಹಾಗಾದ್ರೆ ಇದಕ್ಕೆ ರಕ್ಷಾಬಂಧನ ಅಂತ ಯಾಕೆ ಹೇಳಿದ್ರು? ಯಾರು ಇವತ್ತ ಬಂಧನದಲ್ಲಿ ಇರ್ಬೇಕನ್ನುವಂಥದ್ದು ಇಚ್ಛೆ ಪಡೋದಿಲ್ಲ. ಒಂದ ಪಕ್ಷಿಯನ್ನ ನೀವು ಪಂಜರದಲ್ಲಿ ಇಟ್ಟಾಗ ನೋಡ್ರಿ ಎಷ್ಟು ಚಡಪಡಿಸ್ತಾ ಇರ್ತದ, ಹೊರಗೆ ಬರಬೇಕು ಅಂತೇಳಿ. ಹಾಗೆ ಇವತ್ತ ಸಣ್ಣ ಮಕ್ಕಳನ್ನ ಕಟ್ಟಿ ಹಾಕಿದಾಗ ನೋಡ್ರಿ ಎಷ್ಟು ಅವರು ಚಡಪಡಿಸ್ತಾ ಇರ್ತಾರಲ್ಲ. ಹಾಗಾದ್ರೆ ಇದಕ್ಕೆ ರಕ್ಷಾ ಬಂಧನ ಅಂತ ಯಾಕೆ ಹೇಳಿದ್ರು? ಎರಡೇ ಪ್ರಕಾರದ ಬಂಧನ ಅಂತ ಹೇಳ್ಬೋದು. ಒಂದಾಗಿದೆ ಸಂಸಾರಿಕ ಬಂಧನ, ಇನ್ನೊಂದಾಗಿದೆ ಪಾರಮಾರ್ಥಿಕ ಬಂಧನ. ಸಂಸಾರದ ಬಂಧನದಲ್ಲಿ ಮನುಷ್ಯ ದುಃಖ ಶಾಂತಿ ಅನುಭವವನ್ನ ಮಾಡ್ತಾ ಇದ್ದಾರೆ. ನೋಡ್ರಿ, ಇವತ್ತ ಪ್ರತಿಯೊಬ್ಬ.